ಏ ಮಿಸ್ಟರ್, ಇಲ್ಲಿ ಲಕ್ಷ್ಮಣ ಎನ್ನುವ ವ್ಯಕ್ತಿ ಯಾರು?
ನಾನೇ. ಯಾಕೆ, ಏನಾದರೂ ಕೆಲಸವಿತ್ತೆ?
ನಿನ್ನಂತ ಕಚಡ ಕಚಡನ ಜೊತೆ ನನ್ನದೇನಿದೆ ಕೆಲಸ?
ಯಾರೋ ನೀನು ಕತ್ತೆ?
ನಾನು ಯಾರ? ದಿನಕ್ಕೊಂದೂರು ತಿರುಗಿ ರೌಡಿ ಗೂಂಡಗಳ ಗುರು ಸೆಂಧೂರ.
ನೀನು ಸಿಂಧೂರನೇ ಆಗಿರು, ರಾಯಣ್ಣನೇ ಆಗಿರು, ನನ್ನನ್ನು ಹುಡುಕುತ್ತಾ ಬಂದ ಕಾರಣ?
ಲಕ್ಷ್ಮಣ, ನಿನ್ನ ತಲೆ ಕಡಿದು ನಿನ್ನ ಕಂತ್ರಿ ನಾಯಿಗಳಿಗೆ ಹಾಕಿ ನಿನ್ನೆದೆ ಬಿಸಿ ರಕ್ತ ಕುಡಿಯಲು ಬಂದಿರುವೆ.
ಲೇ ಸಿಂಧೂರ, ನನ್ನ ತಲೆ ಕಡಿಯುತ್ತೇನೆಂದು ಬಂದ ನಿನ್ನಂತ ಸಾವಿರಾರು ಪಂಡ ಪುರುಷರನ್ನು ಮಣ್ಣು ಮುಕ್ಕಿಸಿದ್ದಾನೆ ಈ ಲಕ್ಷ್ಮಣನೆನ್ನುವುದು ನೆನಪಿರಲಿ.
ಲಕ್ಷ್ಮಣ, ನಿನ್ನ ಪ್ರಾಣ ತೆಗೆದು ನಿನ್ನ ರಕ್ತದಿಂದ ನಕ್ಷ ತೆಗೆದಾಗಲೇ ಈ ಸಿಂಧೂರ್ನ ಮನಸ್ಸಿಗೆ ಶಾಂತಿ.
ಲೇ ಸಿಂಧೂರ, ನನ್ನ ಪ್ರಾಣ ತೆಗೆದರೆ ನಿನಗೇನು ಲಾಭವಿದೆ?
ನಿನ್ನ ಪ್ರಾಣ ತೆಗೆದರೆ ಸತ್ತು ಹೋದ ನನ್ನ ನನ್ನ ತಂದೆ ತಾಯಿಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಏ ಸಿಂಧೂರ, ನಾನೇ ನಿನ್ನ ತಂದೆ ತಾಯಿಗಳನ್ನು ಕೊಂದಿದ್ದೇನೆಂದು ಯಾರು ನಿನಗೆ ಹೇಳಿದ್ದಾರೆ? ಯಾರು ನಿನ್ನ ತಂದೆ ತಾಯಿ?
ಇಪ್ಪತ್ತೆರಡು ವರ್ಷಗಳ ಹಿಂದೆ ಮಕರ ಸಂಕ್ರಮಣದ ದಿನ ಅರಸಿಕೇರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸೇವೆ ಸಲ್ಲಿಸುತ್ತಿದ್ದ ವಿಶ್ವನಾಥನೇ ನನ್ನ ತಂದೆ.
ಏ ಸಿಂಧೂರ, ನಾನೇ ನಿನ್ನ ತಂದೆ ತಾಯಿಯನ್ನು ಕೊಂದಿದ್ದೇನೆಂದು ಯಾರು ಹೇಳಿದ್ದಾರೆ ನಿನಗೆ?
ನನ್ನನ್ನು ಸಾಕಿ ಸಲಹಿದ ಆ ಸಮರ್ಥನೇ ಹೇಳಿದ್ದಾನೆ ನೀನೇ ಎಂದು.
ಸಿಂಧೂರ, ಈ ಲಕ್ಷ್ಮಣನೆಂದರೆ ಹಳ್ಳಿಯಿಂದ ದಿಲ್ಲಿವರೆಗಿನ ಜನರ ನನಗೆ ಬಾಯಿ ಬಿಡುತ್ತಿರುವಾಗ ನೀ ನನಗೆದುರಾಗಿ ಬಂದರೆ ನಿನ್ನ ಪ್ರಾಣ ಹಾರುವುದು ಖಂಡಿತ.
ಲಕ್ಷ್ಮಣ, ಈ ಸಿಂಧೂರ ಕಾಲಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಿದರೆ ತತ್ತರಿಸುವುದು ಆಕಾಶ. ಅಂಥದರಲ್ಲಿ ನೀನ್ಯಾವ ಲೆಕ್ಕಲೇ ಈ ಸಿಂಧೂರನಿಗೆ? ಗಂಡುಗಲಿಯಂತೆ ಮಾತನಾಡಿದ ಲಕ್ಷ್ಮಣ, ಮುಗಿಯಿತು ನಿನ್ನ ಆಯುಷ್ಯ.
ಈ ಲಕ್ಷ್ಮಣನ ಗಂಡದ ಹರಿಯುವುದಕ್ಕಿಂತ ಪೂರ್ವದಲ್ಲಿ ನಿನ್ನೆಣ ನಾವು ಉರುಳಿಸುವೆ.
ನಿಲ್ಲಿಸಿರಪ್ಪ ನಿಮ್ಮ ಪುಂಡಾಟಿಕೆಯನ್ನು.
ಬಿಟ್ಟು ಬಿಡಣ್ಣ, ತಡೆಯಬೇಡ. ತಡೆದು ಇವನ ಸಾವು ತಪ್ಪಿಸಬೇಡ.
ಲಕ್ಷ್ಮಣ, ಇವನ್ಯಾರಪ್ಪ ನಿನ್ನ ಜೊತೆ ಹೊಡೆದಾಡಲು ಬಂದಿರುವ ವ್ಯಕ್ತಿ?
ಇವನ್ಯಾರೋ ನನಗೆ ಗೊತ್ತಿಲ್ಲ.
ಏನಿದು ವಿಚಿತ್ರ! ಸೂರ್ಯ ಚಂದ್ರರಂತಿರುವ ಇವರಿಬ್ಬರನ್ನು ನೋಡಿದರೆ ಕಳೆದು ಹೋದ ನನ್ನ ಇನ್ನೊಬ್ಬನ ಹಳೆಯನ ನೆನಪಾಗುತ್ತದೆ. ಹಾ, ಯಾರಪ್ಪ ನೀನು?
ನಾನೊಬ್ಬ ಅನಾಥ, ಸಿಂಧೂರನಂತ ನನ್ನ ಹೆಸರು.
ಸಿಂಧೂರನ? ಅಂದರೆ ಇಪ್ಪತ್ತೆರಡು ವರ್ಷಗಳ ಹಿಂದೆ ಕಳೆದು ಹೋದ ನನ್ನ ಇನ್ನೊಬ್ಬ ಹಳಿಯ ಸಿಂಧೂರ ಇವನೇ ಇರಬಹುದು. ಹಾ, ಯಾರಪ್ಪ ನಿನ್ನ ತಂದೆ ತಾಯಿ?
ಇಪ್ಪತ್ತೆರಡು ವರ್ಷಗಳ ಹಿಂದೆ ಜನವರಿ ಹದಿನಾಲ್ಕು ಮಕರ ಸಂಕ್ರಮಣದ ದಿನ ಅರಸೀಕೆರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಸೇವೆ ಸಲ್ಲಿಸುತ್ತಿದ್ದ ವಿಶ್ವನಾಥನೇ ನನ್ನ ತಂದೆ, ಭಾಗೀರಥನೇ ನನ್ನ ತಾಯಿ ಎಂದು ನನ್ನನ್ನು ಸಾಕಿ ಸಲಹಿದ ಆ ಸಮರ್ಥನೇ ಹೇಳ್ತಾರೆ.
ಸಿಂಧೂರ! ಮತ್ತೊಮ್ಮೆ ಹೇಳ್ತಿದ್ರು ಆ ಸಮರ್ಥನೆ ಕೆಟ್ಟ ಹೆಸರನ್ನು. ಆ ಸಮರ್ಥನೆ ನಿಮ್ಮ ತಂದೆ ತಾಯಿಯನ್ನು ಕೊಂದವನು.
ಇದನ್ನೇನು ಹೇಳಿದೆ ನೀನು? ನನ್ನ ಹೃದಯ ಸಿಡಿಯುವಂತೆ ಕೆಟ್ಟ ನುಡಿಗಳು.
ನಿಜವನ್ನೇ ಹೇಳುತ್ತಿದ್ದೇನೆ ಸಿಂಧೂರ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಆ ಸಮರ್ಥನೆ ನಿಮ್ಮ ತಂದೆ ತಾಯಿಯನ್ನು ಕೊಂದು ಇಡೀ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿ ಬೆಂಕಿಯಲ್ಲಿ ಸತ್ತು ಸುಟ್ಟು ಹೋಗಬೇಕಾಗಿದ್ದ ತ್ರಿವಳಿ ಮಕ್ಕಳಾದ ನಿಮ್ಮಲ್ಲಿ ಎರಡು ಕೂಸುಗಳನ್ನು ನಾ ಎತ್ತಿಕೊಂಡು ಬಂದು ಆಳುಗುಡಿ ಹತ್ತಿರ ಇಳಿಸಿದೆ. ಮರಳಿ ಮತ್ತೊಂದು ಮಗು ತರಲೆಂದು ಹೋದಾಗ ಆ ಮಗು ಅಲ್ಲಿರಲಿಲ್ಲ. ಆ ಮಗುವೇ ನೀನು ಸು ನೀನು ಸಿಂಧೂರ ನೀನು. ನಾ ಎತ್ತಿಕೊಂಡು ಬಂದ ಎರಡು ಕೂಸುಗಳೇ ಈ ಸುವರ್ಣ ಲಕ್ಷ್ಮಣ.
ಸ್ವಾಮಿ, ನೀವು ಆಡಿದ ಮಾತು ಸತ್ಯವಾಗೂ ನಿಜವ ಇದು?
ನಿಜವನ್ನೇ ಮಾತನಾಡುತ್ತಿದ್ದೇನೆ ಸುವರ್ಣ. ನೀವು ಮೂವರು ತ್ರಿವಳಿ ಮಕ್ಕಳು.
ನಿನ್ನ ಮಾತನ್ನು ನಾನು ಯಾವ ಆಧಾರದ ಮೇಲೆ ನಂಬಲಿ?
ಸತ್ತು ಹೋದ ನಿನ್ನ ತಂದೆ ಡಿ I G ವಿಶ್ವನಾಥನ ತಂಗಿಯ ಮಗನಪ್ಪ ಈ ಬಸವಂತ.
ಹಾಗಾದರೆ ನೀನು ನನ್ನ ಮಾವನೇ?
ಹೌದು ಸಿಂಧೂರ, ನಾನು ಬೇರೆ ಯಾರೂ ಅಲ್ಲ, ನಾನು ನಿನ್ನ ಸಹೋದರ ಮಾವ ಸಿಂಧೂರ, ಲಕ್ಷ್ಮಣ, ಸುವರ್ಣ. ನೀವು ಮೂವರು ಒಡ ಹುಟ್ಟಿದ ಸಹೋದರಿ ಸಹೋದರರು. ಈ ಮಾತು ಆ ನನ್ನ ತಂದೆ ಈಶ ಬಸವೇಶ್ವರ ನನಗೂ ಸತ್ಯ.
ಅಣ್ಣ,
ತಮ್ಮ, ತಂಗಿ,
ಅಣ್ಣ.
ಹೇ ತಂದೆ, ಈ ಬಸವಂತನ ಶ್ರಮಕ್ಕೆ ಪ್ರತಿಫಲ ದೊರೆಯಿತು. ನನ್ನ ಹೆಗಲ ಮೇಲಿದ್ದ ಭಾರ ಕೆಳಗಿಳಿಯಿತು ತಂದೆ, ಕೆಳಗಿಳಿಯಿತು.
ಮಾವ, ಹೀಗೆ ಹೇಳು, ಆ ಸಮರ್ಥನ ಹಿಂದೆ ಯಾರ ಕೈವಾಡವಿದೆ ಎಂದು.
ಬೇರೆ ಯಾರ ಕೈವಾಡ ಇಲ್ಲಪ್ಪ, ಆ ರಣದೇವನ ಕೈವಾಡವಿದೆ.
ಲೇ ಮಗನೇ ರಣದೇವ! ಏ ರಣದೇವ ಸಮರ್ಥ ಮಾವ, ಈಗಲೇ ಹೋಗಿ ಆ ರಣದೇವ ಸಮರ್ಥನ ರಕ್ತ ಕುಡಿದು ಬರ್ತೇನೆ.
ಸಿಂಧೂರ ಲಕ್ಷ್ಮಣ, ಆ ರಣದೇವ ಸಮರ್ಥನ ದೇಹವನ್ನು ಎಳೆ ಎಳೆಯಾಗಿ ಸೀಳಿ ಆ ಬಂಡರ ಪಾಲಿಗೆ ನೀವು ಆ ಬಂಡರ ಪಾಲಿಗೆ ನೀವಿಬ್ಬರೇ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣರು, ನೀವಿಬ್ಬರೇ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣರು.
ಆ ಸುಂದ್ರಿಯಿಂದ ತಿರುಗಾಡಿ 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 ನನ್ನ ಮದುವೆ ಹಾಕಳು, ಆ ಚಂದ್ರ ಮದುವೆ ಹಾಕಳು, ಒಂದು ಗೊತ್ತನಾಗುವಲ್ಲ.
ಓಣ್ಯಾಗ ಸುರುವಾದ ಪ್ರೀತಿ ಕನಸ್ನ್ಯಾಗ ಬಂದ ಕಾರ್ತಿ, ನಡೆದೈತಿ ನಮ್ಮೂರ ಜಾತ್ರೆ, ಹಸರ ಬಳಿ ಕೊಡಸತೇನೆ ಬಾರ ಗೆಳತೆ. ನಡೆದೈತಿ ನಮ್ಮೂರ ಜಾತ್ರೆ, ಹಸರ ಬಳಿ ಕೊಡಸತೇನೆ ಬಾರ ಗೆಳತೆ. ಏನಪ್ಪ ಸುಂದ್ರ, ಒಬ್ಬೊಬ್ಬ ಪೇಚಾಡ್ಕೆ ಅಂತ ನಿಂತಿಯಲ್ಲ ಯಾಕ?
ಅಲ್ಲೇ ನನ್ನ ಮದುವೆ ಹಾಕಳು, ನಿನ್ನ ಮದುವೆ ಹಾಕಳು, ನಮ್ಮಿಬ್ರು ಕುಸ್ತಿ ಬಿಟ್ಟು ಹಾಕಿ ಏನೋ ಮಾಡ್ಬೇಕಂತಾಳೆ ಚಂದ್ರ.
ಅಲ್ಲಪ್ಪ ಯಪ್ಪ, ನಾನಿನ್ನ ಎರಡು ವರ್ಷ ಮದುವೆ ಆಗ್ಬಾರ್ದು ನಿರ್ಧಾರ ಮಾಡೀನಿ. ಕೇಳೇ ಬಿಡ, ನಾ ಇವತ್ತು ನನಗಾಗ ಸುಮ್ಮನೆ ಪ್ರಪೋಸ್ ಮಾಡಿ ಸಾಕಾಕಿ ಕುಸ್ತಿ ಆಡೋಣ ಹಾಗಾರ.
ಏ ಸುಂದರ ಚಂದ್ರ, ಯಾಕೆ ಹಿಂಗ್ ಇಬ್ರು ಕುಸ್ತಿ ಆಗಕ್ ರೆಡಿ ಆಗಿದ್ದೀರಲ್ಲ, ಏನಾಗೈತಿ ನಿಮಗೆ?
ನಿನ್ ಸಲುವಾಗಿ
ನನ್ ಸಲುವಾಗಿ ನೀವಿಬ್ರು ಯಾಕೆ ಕುಸ್ತಿ ಹಿಡಿತಿದ್ದೀರಿ?
ಮತ್ತೆ ನಿನ್ ಸಲುವಾಗಿ ಕುಸ್ತಿ ಹಿಡಿಬೇಕಾಕೈತಿ. ನನ್ನ ಮದುವೆ ಹಾಕಿಯೋ ಅವನ ಮದುವೆ ಹಾಕಿಯೋ ಬರೀ ತುಪ್ಪ ಹಚ್ಚದಾತ.
ಈ ಕುಸ್ತಿಯಾಗ ಯಾರು ಗೆಲ್ತಾರ ನಾನು ನೋಡ್ತೀನಿ, ಅವಾಗ ನಾನು ಅವ್ರನ್ನೇ ಮದ್ವೆ ಆಗ್ತೀನಿ ನೋಡ್. ಮತ್ತೆ
ಅಲ್ಲ ಸುಂದ್ರಿ, ಕುಸ್ತಿ ಆಡ್ಲಾರ್ದ ಏನ್ ಮಾಡಿ ಜನತಾ ಪ್ಲಾಟ್ ಬಿಟ್ಟು ಬಂದು ದಿನ ತ್ಯಾಗ ನೋಡಿ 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 ಯಾವಾಗ ಬರ್ತಾಳೆ ನಮ್ಮ ಸುಂದ್ರಿ, ಯಾವಾಗ ಬರ್ತಾಳೆ ನಮ್ಮ ಸುಂದ್ರಿ ಅಂತಂದು ಕಾದು ನೀನು ಬಂದು ಎಂಟು ಗಂಟೆಗೆ ಕುಸ್ತಿ ಆಡಾರ್ದ ಏನ್ ಮಾಡ್ತೀವಿ? ಪರ್ಟಿಷನ್ ಆಡ್ಬೇಕಾರ?
ಅಲ್ಲಿ ಚಂದ್ರ ಕರ್ಕೊಂಡ್ ಹೋಕ್ಕಿ ಏನೋ ಮನಿ ತುಂಬ್ಸಾಕ?
ಏ ಹೇಳ ಅಲ್ಲಪ್ಪ ಯಪ್ಪ, ನಮ್ಮ ಬೈತಾಳ
ಏ ಇಲ್ಲ ಇಡೀ ಹೇಳ್ತನಂತ ನಿಮ್ಮ ಅವ್ಗ.
ಇವನ್ ಕೈಲಾಗಲ್ಲ ಚಂದ್ರ, ನೀನು ಹೋದೆ ಹೋಗ.
ಎದಕ್ಕ? ನಾನು
ಸುಂದ್ರ, ನೀನೇ ನನ್ ಬಾಳಿನ ಸರ್ದಾರ ಬರ.
ನನ್ನ ಕೈಲಿ ಆಗ್ಲಾರ್ದಕ್ಕ ಓಣ್ಯಾಗ ನಾಲ್ಕೈದು ಮೇಂಟೈನ್ ಮಾಡಾಕತ್ತೀನಿ ಲೇ ಸುಂದ್ರಿ, ನೀನೇನ್ ದೊಡ್ಡ ಬಿಲ್ಲಾಡನ? ಅಯ್ಯೋ, ನಾ ಅಂದಾಕಿ ನನಗಿಂದ ಮೆರಿಬೇಡ ಹುಡುಗಿ ನನ್ನ ಮುಂದ, ನಾ ಅಂದಾಕಿ ನನಗಿಂದ ಮೆರಿಬೇಡ ಹುಡುಗಿ ನನ್ನ ಮುಂದ. ಎಷ್ಟೋ ಹುಡುಗ್ಯಾರು ನನ್ನ ನಿನ್ನಂತ ಹುಡುಗ್ಯಾರು ಕಾಡ್ಯಾರ ಹೋಗ ಚಿಲ್ಲರ ಎಣ್ಣ ನೀನ, ಚಿಪ್ಪಡಿ ಎಣ್ಣ ನೀನ, ಏ ಚಿಲ್ಲರ ಎಣ್ಣ ನೀನ, ಚಿಪ್ಪಡಿ ಎಣ್ಣ ನೀನ.
ನನ್ನರ ಮದಿವ್ಯಾಗ ಇಲ್ಲ ಇವನರ ಮದಿವ್ಯಾಗ, ನನ್ನರ ಇಟಗಾರ ಇಲ್ಲ ಇವನರ ಇಟಗಾರ, ನನ್ನರ ಇಟಗಾರ ಇಲ್ಲ ಇವನರ ಇಟಗಾರ.
ಹಿಂದಿಂದ ತಿರ್ಗೇನ ನಿನಗಾಗಿ ಸರ್ಗೇನ, ಹಿಂದಿಂದ ತಿರ್ಗೇನ ನಿನಗಾಗಿ ಸರ್ಗೇನ, ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ. ನಿಂದೇನು ಬಂಗಾರ ಬದುಕೈತೇನ ಹುಡುಗಿ, ಬೆಳ್ಳಿ ಬದುಕೈತೇನ. ನಿಂದೇನು ಬಂಗಾರ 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 ಬೆಳ್ಳಿ ಬೆಳ್ಳಿ ಬೆಳ್ಳಿ, ನಿಂದೇನು ಬಂಗಾರ ಬದುಕೈತೇನ ಹುಡುಗಿ, ಬೆಳ್ಳಿ ಬದುಕೈತೇನ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನ ಹೆಡಿಂಗ ಬಿಲ್ಲಿ ನಾನು ನಿನ್ನ ಜೋಡಿ ಆಗಂದ. ಹುಡುಗಿ ನಿನ್ನ ಹೈಟ್ ನೋಡಿರ ನಮ್ಮ ನಂಜುಂಡಿ ಎಂ ನಮ್ಮ ನೆನಪಿ ಬರ್ತಾಳ. ಹುಡುಗಿ ನಿನ್ನ ವೇಟ್ ನೋಡಿರ ನಮ್ಮ ಪಂಡಾರಿದ ಒಮ್ಮೆ ನೆನಪಿ ಬರ್ತಾಳ. ಏ ಹುಡುಗಿ ಹೆಂಗ್ಯಾಕ ಮಾಡ್ತಿದ್ದೆ ದಿಮಕ, ಏ ಹುಡುಗಿ ಹೆಂಗ್ಯಾಕ ಮಾಡ್ತಿದ್ದೆ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನ ಹೆಂಗಲ್ ಬೆಳ್ಳಿ ನಾನು ನಿನ್ನ ಜೋಡಿ ಆಗಂದ.
ಸರ ಎಬಸ್ರಿ ಊಟಕ್ಕೆ ಒಮ್ಮೆ
ಯಾತದು?
ಇನ್ನೊಮ್ಮೆ ಎಬ.
ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹಲಗೇರಿ ಅನ್ನುವ ನಂಗಾರ ಮುಟ್ಟುತ್ತೇನೆ ನಾನಿನ್ನ ಬಿಡೋದಿಲ್ಲ. ಕಾಲೇಜು ತುಂಬ ಹೇಳ್ಕೊಂತ ತಿರ್ಗಾಡಿ ನೀನು ನನ್ನ ಗಂಡ ಅಂತ, ಮದುವೆಗೆ ಒಂಟವಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಹೌದಾಲೆ ಹೋಕೇರಿ ಹೂವ ನನ್ಗ ಕೊಟ್ಟೆಲ್ಲ ಮನ ಗಂಡ ನೋವ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಮಸ್ತ್.
ಜ್ವಾಕೀಲೆ
ಏನ್ ಮಾಮೂಜಿ?
ಚುಟು ಚುಟು.
ಎಲ್ಲಿ?
ಗೆಂಡೆ ಕಡಲ ಅನಿಸ್ತಾರ ನಮ್ಮ ಕನಕದಾಸ ಹುಡುಗರು ನಿನ್ ಜೋಡಿ ಕಬಡ್ಡಿ ಆಡುತ್ತಾರ.
ಹುಡುಗರ ನಿನ್ನ ಜೀವ.
ಏ ಹುಡುಗಿ, ಇನ್ನ ಕಾಲ್ಯದಂಡೆ ಒಯ್ತಾರ ಹುಡುಗಿ ಅಲ ಅಲ ಅನ್ನುತ್ತಾರ. ಏ ಕಾಲ್ಯದಂಡೆ ಒಯ್ತಾರ.
ಏನೈತಿ ಒಳಗಾಗೇನೈತಿ, ಏನೈತಿ ಒಳಗಾಗೇನೈತಿ? ಹುಬ್ಳ್ಯಾಗಿಲ್ಲದು, ದುರ್ಗದಾಗಿಲ್ಲದು, ಹುಬ್ಳ್ಯಾಗಿಲ್ಲದು, ದುರ್ಗದಾಗಿಲ್ಲದು, ಅಂತಾದೇನೈತಿ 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 ಅಂತಾದೇನೈತಿ? ಅದು ಬ್ಯಾರೆ ಐತಿ. ಏ ಮಾತು ಆಡಿದರೆ ಮತ್ತೆ ಹೊಡೆದರೆ ಮರಳಿ ಬರುವುದಿಲ್ಲ. ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಚೌಕದ ಚಪಾತಿ ತಂದ, ಚೌಕದ ಚಪಾತಿ ತಂದ ನನಗ ತಿಂತಾಳೋ ನಮ್ಮ ದುರ್ಗದ ಹೊರಗೆ, ನಮ್ಮ ದುರ್ಗದ ಹೊರಗೆ.
ಬೆಳಕ್ ಕರ್ದೋಕೈತಿ, ನೀನು ಒಂದು ಹೊಡೆಯನ್ನ. ಆ ಟಂಕ ಒಳ್ಳಿಸಿ ನಡೆಯುವರೆಲ್ಲ ಟಂಕ
ಸುಂದ್ರಿ, ಮುಂದ್ ವರ್ಷವರೆಗೆ ಚಾರ್ಜ್ ಇರ್ಬೇಕಿವ, ಮುಂದ್ ವರ್ಷವರೆಗೆ ಚಾರ್ಜ್ ಇರ್ಬೇಕಿವ. ಅದಕ್ಕ ಬಾಳ ಬರ್ಗೆಟ್ಬಿಟ್ಟ ನಾವ. ಹೊಡಿ ಹೊಡಿ.
ಟಂಕ ಒಳ್ಳಿಸಿ ನಡೆಯುವರೆಲ್ಲ, ಟಂಕ ಒಳ್ಳಿಸಿ ನಡೆಯುವರೆಲ್ಲ ನಾರಿಯರನ ಬ್ಯಾಡೋ, ಅದು ಬ್ಯಾರನೇ ಐತಿ, ಅದು ಬ್ಯಾರನೇ ಐತಿ. ಏ ಟಂಕ ಒಳ್ಳಿಸಿ ನಡೆಯುವರೆಲ್ಲ, ಟಂಕ ಒಳ್ಳಿಸಿ ನಡೆಯುವರೆಲ್ಲ ನಾರಿಯರನ ಬ್ಯಾರೋ, ಅದು ಬ್ಯಾರನೇ ಐತಿ. ಏ ಸೇರಿ ನೋಟೋ ನಡೆಯುವರೆಲ್ಲ, ಸೇರಿ ನೋಟೋ ನಡೆಯುವರೆಲ್ಲ ಹೆಂಗಸರನ ಬ್ಯಾರೋ, ಅದು ಬ್ಯಾರನೇ ಐತೆ ದೋಸ್ತ, ಬ್ಯಾರನೇ ಐತೆ. ಮಾತು ಆಡಿದರೆ.
ಮೊತ್ತ ಹೊಡೆದರೆ, ಮಾತು ಆಡಿದರೆ, ಮೊತ್ತ ಹೊಡೆದರೆ ಮರಳಿ ಬರುವ ತೆಗುಲು ಅದು ಬ್ಯಾರನೆ ಐತೆ, ಅದು ಬ್ಯಾರನೆ ಐತೆ.
ಏ ಚಂದ್ರ, ನಿನ್ನ ಎಬ್ಬಿಸಿ ಬಿಡೋದು ತಡಿ. ಮುಂದ್ಲ ಈ ವರ್ಷವರೆಗೆ ಮೂರು ವರ್ಷವರೆಗೆ ಚಾರ್ಜ್ ಹಾಕವ.
ಆಗ ನಿನ್ನ ಕೋಡಿ ನಾ ಮುಂದೆ ವರ್ಷಕ್ಕೆ ರೇಪ್ ಸೀನ್ ಮಾಡ್ಬೇಕಂತ ಮಾಡಿನಪ್ಪ. ಈ ವಾಸೆ ಪಾಸೆ ಏನು ಬ್ಯಾಡ ನನಗ, ಪಾಲ್ ನನಗಿದೆ ಯಾಕ ಸಟ್ ಆಗಲ್ಲ, ನಮ್ಮ ಮುಡಿ ಬೈತಾಳ.
ಅಲ್ಲ ಕಣ್ಲ, ನೀನ್ ರೇಪ್ ಸೀನ್ ಮಾಡಿದ್ರೆ ನಿನಗೆ ರೇಪ್ ಮಾಡ್ಕೊಂಡು ಹೋಗ್ತಾರೆ.
ಏನೈತಿ ಹುಡುಗಿ ಏನೈತಿ ಅಂತಾದೇನೈತೆ ಅಂತಾದೇನೈತೆ Chitradurga ಇಲ್ಲದ್ದು, ಏ Koppal ದಾಗ ಇಲ್ಲದ್ದು ಏನೈತೆ ಹುಡುಗಿ, ಏನೈತೆ ಏನೈತೆ ಹುಡುಗಿ, ಏನೈತೆ.
ನಂದ್ರಲ್ಲಿ ಏನಿಲ್ಲ ಬಿಡು. ನಂದ್ರೊಳಗೆ ಯಾತದಿಲ್ಲ ಬಿಡು.
ಲಂಗದವನಿಗೆ ಮಸ್ತ ಕಂಡಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತೆ ಪುಣ್ಯ. ಚಾಚು ಕರೆದರು ಹಾವಣ್ಯ, ಚಾಚು ಕರೆದರು ಹಾವಣ್ಯ, ನೀ ಬಂದೆ ಅಂತ ಓಡಿ ಬಂದೆ ಲಾವಣ್ಯ, ಲಾವಣ್ಯ.
ಆಸಿಫ್ ಗೊತ್ತ ನಿನ್ಗೆ? ಆಸಿಫ್, ಏ ಏ ಸುಂದ್ರಿ,
ಪುಂಗಿ ನೋಡಿರೇನ್ರಿ? ಏನ ತಗದಿ?
ವಾಂಟಾ ಬಿಡು ಬಿಡ, ನಮ್ ಕಾಟ ಬೇಡ ಬೇಡ ಅಂತಂದೆ.